ಮಂದಿರ್ ವಹಿ ಬನೆಂಗೆ ಎನ್ನುವ ಬಿಜೆಪಿಯ ಘೋಷಣೆ ಇದೀಗ ಸಾಕಾರಗೊಂಡಿದೆ. ಹಿಂದೂ ಹೃದಯ ಸಾಮ್ರಾಟ್ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಶತಕೋಟಿ ಭಾರತೀಯರ ಶತಶತಮಾನಗಳ ಕನಸು ಈಗ ನನಸಾಗಿದೆ. ಜೊತೆಗೆ ದೇಶದಲ್ಲಿ ಅಧಿಕಾರ ಹಿಡಿಯುವ ಹಾಗೆ ದೇಶದಲ್ಲಿ ಮತ್ತಷ್ಟು ಬಲವಾಗಿ ಬೇರೂರುವ ಬಿಜೆಪಿಯ ಕನಸು ಕೂಡ ನನಸಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಬೇಕು ಅನ್ನೋದು ಶತಶತಮಾನಗಳ ಕನಸಾಗಿದ್ರು ಕೂಡ ಇದಕ್ಕೆ ಈ ಹೋರಾಟಕ್ಕೆ ರಾಜಕೀಯ ಸ್ವರೂಪ ಪಡೆದುಕೊಂಡಿತ್ತು ಈ ಹೋರಾಟ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕಾಗಿ ರಾಮ ಜನ್ಮಭೂಮಿ ಚಳುವಳಿ ಶುರುವಾಯಿತು. ಜನಸಂಘ ಈ ಹೋರಾಟದ ಪ್ರಮುಖ ಪಾತ್ರ ವಹಿಸಿಕೊಂಡಿತ್ತು. ಈ ವೇಳೆ ಬಿಜೆಪಿ ಪಕ್ಷ ದೇಶದಲ್ಲಿ ತಳವೂರೋಕೆ ಸಾಕಷ್ಟು ಹರಸಾಹಸ ಪಡ್ತಾ ಇತ್ತು. ಅದೇ ವೇಳೆ ಎದುರಾದಂತಹ ಚುನಾವಣೆಯಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ದೇಶದ ಒಟ್ಟು ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಈ ಸ್ಪರ್ಧೆ ಮಾಡಿದಂತಹ ಒಟ್ಟು ಕ್ಷೇತ್ರದಲ್ಲಿ ಬಿಜೆಪಿ ಪಡೆದುಕೊಂಡಿತ್ತು ಕೇವಲ ಎರಡು ಸ್ಥಾನವನ್ನ, ಕೇವಲ ಎರಡೇ ಸ್ಥಾನವನ್ನ ಬಿಜೆಪಿ ಪಡೆದುಕೊಂಡಿತ್ತು. ದಿನ ಕಳೆದಂತೆ ರಾಮ ಮಂದಿರ ಹೋರಾಟ ತೀವ್ರತೆಯನ್ನ ಪಡೆದುಕೊಳ್ತು. ಇನ್ನು ಈ ಹೋರಾಟದಲ್ಲಿ ಬಿಜೆಪಿ ಮುಂಚೂಣಿಗೆ ಬಂತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಂತಹ ಪಾಲಂಪುರ್ ನಿರ್ಣಯದ ವಿರುದ್ಧ ತಿರುಗಿ ಬಿದ್ದಂತಹ ಬಿಜೆಪಿ ಈ ಅವಕಾಶವನ್ನ ಸದುಪಯೋಗ ಮಾಡಿಕೊಳ್ತು. ಹೀಗಾಗಿ ವರ್ಷಗಳು ಕಳೆದಂತೆ ರಾಮ ಮಂದಿರ ಹೋರಾಟ ಏನಿದೆ, ಈ ಚಳುವಳಿ ಚಳುವಳಿಯ ಪ್ರಮುಖ ಪಾತ್ರವನ್ನ ವಹಿಸಿಕೊಂಡಿತ್ತು. ಅಲ್ಲದೆ ಹತೋಟಿಗೆ ತೆಗೆದುಕೊಂಟು ಈ ಹೋರಾಟವನ್ನ ಬಿಜೆಪಿ. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಎಂಬತ್ತೈದು ಕ್ಷೇತ್ರಗಳನ್ನ ಗೆದ್ಕೊಳ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕೇವಲ ಎರಡೇ ಸ್ಥಾನವನ್ನು ಪಡೆದುಕೊಂಡಿದ್ದಂತಹ ಬಿಜೆಪಿ ಕೇವಲ ಐದೇ ವರ್ಷದಲ್ಲಿ ಎಂಬತ್ತೈದು ಕ್ಷೇತ್ರಗಳನ್ನ ಗೆದ್ದಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ವೇಳೆಗೆ ದೇಶದಲ್ಲಿ ಜಾತಿ ರಾಜಕಾರಣ ಸಾಕಷ್ಟು ಸದ್ದು ಮಾಡಿತ್ತು. ಈ ವೇಳೆ ಅದಾಗ್ಲೇ ಹಿಂದುತ್ವ ವಿಚಾರದಲ್ಲಿ ಅಂದ್ರೆ ರಾಮ ಜನ್ಮಭೂಮಿ ಹೋರಾಟದ ವಿಚಾರದಲ್ಲಿ ಸಾಕಷ್ಟು ವರ್ಚಸ್ಸು ಹೆಚ್ಚಿಸಿಕೊಂಡಿದ್ದ ಬಿಜೆಪಿ ಹಿಂದೂಗಳ ಮತವನ್ನ ಮತಗಳನ್ನ ನಿಧಾನವಾಗಿ ಸೆಳೆಯೋದ್ರಲ್ಲಿ ಯಶಸ್ವಿ ಆಯ್ತು. ಪ್ರಮುಖವಾಗಿ ಎಲ್ ಕೆ ಅಡ್ವಾಣಿಯವರ ನೇತೃತ್ವದಲ್ಲಿ ನಡೆದಂತಹ ರಾಮರಥ ಯಾತ್ರೆ, ಗುಜರಾತ್ನ ಸೋಮನಾಥ್ನಿಂದ ನಡೆದಂತಹ ಈ ಯಾತ್ರೆ ಸಾಕಷ್ಟು ಜನಮೆಚ್ಚುಗೆಯನ್ನ ಪಡೆದುಕೊಳ್ತು. ಬ್ರಿಟಿಷರಿಂದ ದೇಶಕ್ಕೆ ಮುಕ್ತಿ ದೊರಕಿಸಿಕೊಡೋಕೆ ಹೇಗೆ ಕಾಂಗ್ರೆಸ್ ಹೋರಾಟ ಮಾಡ್ತೋ ಅದೇ ರೀತಿ ಬಿಜೆಪಿ ಕೂಡ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಬೇಕು ಅನ್ನುವ ನಿಟ್ಟಿನಲ್ಲಿ ತೀವ್ರವಾದ ಹೋರಾಟಕ್ಕೆ ಇಳಿದಿತ್ತು. ಇದು ಬಿಜೆಪಿಗೆ ಹಿಂದೂ ಮತಗಳ ಕ್ರೋಢೀಕರಣಕ್ಕೆ ನೆರವಾಯಿತು. ಏನು ಅಲ್ಲಿವರೆಗೂ ತನ್ನ ಛಾಪನ್ನ ಮೂಡಿಸಿಕೊಂಡಿದ್ದ ಬಿಜೆಪಿ ಸಾವಿರದ ಒಂಬೈನೂರ ತೊಂಬತ್ತಕ್ಕೆ ಒಂದು ನಿರ್ಣಯಕ್ಕೆ ಬಂತು. ಅದಾಗಲೇ ಸಾಕಷ್ಟು ವರ್ಚಸ್ಸನ್ನ ಗಳಿಸಿಕೊಂಡಿದ್ದಂತಹ ಬಿಜೆಪಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿ ಪಿ ಸಿಂಗ್ ಸರ್ಕಾರದ ಜೊತೆ ಕೈ ಜೋಡಿಸಿ ಸಮ್ಮಿಶ್ರ ಸರ್ಕಾರ ರಚನೆ ಮಾಡುವಂತಹ ನಿರ್ಧಾರ ತೆಗೆದುಕೊಂಡಿತು. ಈ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಕಾರಣ ಇಷ್ಟೇ, ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿ ಮಾಡೋದು ಹಾಗೆ ರಾಮ ಮಂದಿರ ನಿರ್ಮಾಣ ಮಾಡುವ ಉದ್ದೇಶದಿಂದಾಗಿ ಸಮ್ಮಿಶ್ರ ಸರ್ಕಾರ ರಚನೆ ಮಾಡೋಕೆ ಬಿಜೆಪಿ ಮುಂದಾಯ್ತು. ಆದ್ರೆ ಬಿಜೆಪಿ ತೆಗೆದುಕೊಂಡಂತಹ ಇದೇ ಇದೇ ಒಂದು ನಿರ್ಧಾರ ಬಿಜೆಪಿಗೆ ಹಿನ್ನಡೆಯನ್ನ ಉಂಟು ಮಾಡ್ತು. ಎರಡು ಸಾವಿರದ ನಾಲ್ಕರಲ್ಲಿ ಬಿಜೆಪಿ ಅಧಿಕಾರ ಕಳೆದುಕೊಂಡ ಸಂದರ್ಭದಲ್ಲಿ ರಾಮ ಜನ್ಮಭೂಮಿ ಹೋರಾಟ ಕೂಡ ನೇಪಥ್ಯಕ್ಕೆ ಜಾರಿತು. ಹಾಗೆ ಬಿಜೆಪಿ ಕೂಡ ಈ ಹೋರಾಟವನ್ನ ಮರೆತ ಹಾಗೆ ಇತ್ತು. ಬಳಿಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ರಾಮ ಜನ್ಮಭೂಮಿ ಹೋರಾಟ ಕಾವು ಪಡೆದುಕೊಳ್ತು. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಎಲೆಕ್ಷನ್ ಇಯರ್, ಲೋಕಸಭೆ ಚುನಾವಣೆ ನಡೆಯೋದಿತ್ತು. ಈ ವೇಳೆ ಅಯೋಧ್ಯೆಗೆ ಮೋದಿ ಭೇಟಿ ಕೊಡ್ತಾರೆ. ಭೇಟಿ ಕೊಡೋದಲ್ಲದೆ ಅಲ್ಲಿನ ಜನರಿಗೆ ಹೇಳ್ತಾರೆ, ಹೇಗಾದ್ರೂ ಮಾಡಿ ಇಲ್ಲಿ ಅಯೋಧ್ಯೆ ಈ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿಯೇ ತೀರ್ತೇವೆ, ಇದು ನನ್ನ ಶಪಥ ಅನ್ನೋ ಹಾಗೆ ಮಂದಿರ್ ವಹಿ ಬನೇಂಗೆ ಅನ್ನುವ ಮಾತುಗಳನ್ನ ನರೇಂದ್ರ ಮೋದಿ ಅವರು ಆಡಿದ್ರು. ಇದು ಸಾಕಷ್ಟು ಜನ ಮೆಚ್ಚುಗೆ ಪಡೆದುಕೊಳ್ತು. ದೇಶಾದ್ಯಂತ ಮೋದಿಯವರು ಕೊಟ್ಟಿದ್ದಂತಹ ಈ ಮಾತನ್ನ ಜನ ನಂಬಿದ್ರು ಕೂಡ. ಹೀಗಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಬಿಜೆಪಿ ದೊಡ್ಡ ಜನಾದೇಶದೊಂದಿಗೆ ಅಧಿಕಾರ ಹಿಡಿತು ದೇಶದಲ್ಲಿ. ಅಯೋಧ್ಯೆಯಲ್ಲಿ ಮೋದಿಯವರು ನಡೆಸಿದಂತಹ ಈ ಚುನಾವಣಾ ಪ್ರಚಾರ ಸಾಕಷ್ಟು ಪ್ರಭಾವ ಬೀರಿತ್ತು. ಕಾರಣ, ಮೋದಿಯವರ ಸಮಾವೇಶದಲ್ಲಿ ಬಳಕೆ ಮಾಡಲಾಗಿದ್ದ ಶ್ರೀರಾಮನ ಫೋಟೋ ಹಾಗೆ ರಾಮ ಮಂದಿರದ ಫೋಟೋ, ಇದು ಜನರ ಸೆಂಟಿಮೆಂಟ್ ಏನಿದೆ ಆ ಸೆಂಟಿಮೆಂಟ್ ನ ಹಿಟ್ ಮಾಡ್ತು. ದೇಶದ ಅಭಿವೃದ್ಧಿ ಹಾಗೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದನ್ನೇ ಧ್ಯೇಯವಾಗಿಟ್ಟುಕೊಂಡು ಬಿಜೆಪಿ ಸ್ಪರ್ಧೆ ಮಾಡಿದ್ರು ಕೂಡ ಅಯೋಧ್ಯೆ ರಾಮ ಮಂದಿರ ವಿಚಾರವಾಗಿ ಮೋದಿಯವರು ಕೊಟ್ಟಂತಹ ಈ ಮಾತು ಚುನಾವಣೆಯಲ್ಲಿ ಪ್ಲಸ್ ಪಾಯಿಂಟ್ ಆಯ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರಿ ಜನಾದೇಶದೊಂದಿಗೆ ಬಿಜೆಪಿ ಸರ್ಕಾರ ರಚನೆ ಮಾಡುತ್ತೆ ದೇಶದಲ್ಲಿ. ಕೂಡಲೇ ಆರ್ ಎಸ್ ಎಸ್ ಸೇರಿದಂತೆ ಪ್ರಮುಖ ಹಿಂದೂಪರ ಸಂಘಟನೆಗಳಿಂದ ಒತ್ತಡ ಕೇಳಿ ಬರುತ್ತೆ ಕೇಂದ್ರ ಸರ್ಕಾರದ ಮೇಲೆ, ಯಾವಾಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತೀರಾ ಅಂತ. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶ ಬರುವವರೆಗೂ ತಾಳ್ಮೆಯಿಂದ ಕಾಯ್ತಾ ಇದ್ದಂತಹ ಬಿಜೆಪಿ ಇದೀಗ ರಾಮ ಮಂದಿರವನ್ನ ನಿರ್ಮಾಣ ಮಾಡುವ ಕನಸನ್ನ ಸಾಕಾರಗೊಳಿಸಿದೆ. ಹೀಗೆ ಕೇವಲ ಎರಡೇ ಸ್ಥಾನವನ್ನ ಗೆದ್ದುಕೊಂಡಂತಹ ಬಿಜೆಪಿ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಮುನ್ನೂರ ಮೂರು ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದುಕೊಂಡಿದೆ. ನಲವತ್ತು ವರ್ಷಗಳಲ್ಲಿ ಬರೋಬ್ಬರಿ ಮುನ್ನೂರ ಒಂದು ಕ್ಷೇತ್ರಗಳನ್ನ ಗೆದ್ದುಕೊಂಡಿರೋದು ಬಿಜೆಪಿಯ ದೊಡ್ಡ ಸಾಧನೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಈವರೆಗೂ ಬಿಜೆಪಿಯ ಎಲೆಕ್ಷನ್ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸ್ಪರ್ಧೆ ಮಾಡಿದ್ದಂತಹ ಇನ್ನೂರ ಇಪ್ಪತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡು ಸ್ಥಾನವನ್ನ ಗೆದ್ದುಕೊಂಡಿತ್ತು. ಶೇಕಡಾವಾರು ಏಳು ಪಾಯಿಂಟ್ ಏಳು ನಾಲ್ಕರಷ್ಟು ಮತಗಳನ್ನ ಪಡೆದುಕೊಂಡಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸ್ಪರ್ಧಿಸಿದಂತಹ ಇನ್ನೂರ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಎಂಬತ್ತೈದು ಸ್ಥಾನಗಳನ್ನ ಪಡೆದುಕೊಳ್ತು. ಶೇಕಡಾವಾರು ಮತ ಹನ್ನೊಂದು ಪಾಯಿಂಟ್ ಮೂರು ಆರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಾನೂರ ಎಪ್ಪತ್ತೇಳು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು, ಗೆದ್ಕೊಂಡಿದ್ದು ನೂರ ಇಪ್ಪತ್ತು ಸ್ಥಾನಗಳನ್ನ, ಶೇಕಡಾವಾರು ಮತ ಇಪ್ಪತ್ತು ಪಾಯಿಂಟ್ ಒಂದು ಒಂದು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಾನೂರ ಎಪ್ಪತ್ತೊಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ನೂರ ಅರವತ್ತೊಂದು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಶೇಕಡಾವಾರು ಮತ ಇಪ್ಪತ್ತು ಪಾಯಿಂಟ್ ಎರಡು ಒಂಬತ್ತರಷ್ಟು ಗಳಿಸಿಕೊಂಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮುನ್ನೂರ ಎಂಬತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ನೂರ ಎಂಬತ್ತೆರಡು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಶೇಕಡಾವಾರು ಇಪ್ಪತ್ತೈದು ಪಾಯಿಂಟ್ ಐದು ಒಂಬತ್ತರಷ್ಟು ಮತಗಳನ್ನ ಪಡೆದುಕೊಂಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಮುನ್ನೂರ ಮೂವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ನೂರ ಎಂಬತ್ತೆರಡು ಕ್ಷೇತ್ರಗಳನ್ನ ಪಡೆದುಕೊಂಡಿತ್ತು. ಹಾಗೆ ಶೇಕಡಾವಾರು ಮತ ಇಪ್ಪತ್ಮೂರು ಪಾಯಿಂಟ್ ಏಳು ಐದರಷ್ಟು ಪಡೆದುಕೊಂಡಿತ್ತು. ಎರಡ್ ಸಾವಿರದ ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಮುನ್ನೂರ ಅರವತ್ನಾಲ್ಕು ಕ್ಷೇತ್ರ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ನೂರ ಮೂವತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಹಾಗೆ ಇಪ್ಪತ್ತೆರಡು ಪಾಯಿಂಟ್ ಒಂದು ಆರು ಶೇಕಡಾವಾರು ಮತಗಳನ್ನ ಪಡೆದುಕೊಂಡಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ನಾನೂರ ಮೂವತ್ತ್ ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ನೂರ ಹದಿನಾರು ಸ್ಥಾನಗಳನ್ನ ಪಡೆದುಕೊಂಡಿತ್ತು. ಹದಿನೆಂಟು ಪಾಯಿಂಟ್ ಎಂಬತ್ತರಷ್ಟು ಮತಗಳನ್ನ ಪಡೆದುಕೊಂಡಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನೂರ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ಇನ್ನೂರ ಎಂಬತ್ತೆರಡು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಶೇಕಡಾವಾರು ಮೂವತ್ತೊಂದು ಪಾಯಿಂಟ್ ಮೂರು ನಾಲ್ಕರಷ್ಟು ಮತಗಳನ್ನ ಪಡೆದುಕೊಂಡಿತ್ತು. ಇನ್ನು ಕೊನೆಯದಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನೂರ ಮೂವತ್ತೇಳು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ಬರೋಬ್ಬರಿ ಮುನ್ನೂರ ಮೂರು ಲೋಕಸಭಾ ಕ್ಷೇತ್ರಗಳನ್ನ ಪಡೆದುಕೊಂಡಿತ್ತು. ಶೇಕಡಾವಾರು ಮೂವತ್ತೇಳು ಪಾಯಿಂಟ್ ನಾಲ್ಕು ಆರರಷ್ಟು ಮತಗಳನ್ನ ಬಿಜೆಪಿ ಪಡೆದುಕೊಂಡಿತ್ತು. ಇದುವರೆಗಿನ ಚುನಾವಣೆಗಳಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ ಅಂತ ಜನರೆದುರು ಬರ್ತಾ ಇದ್ದಂತಹ ಬಿಜೆಪಿ ಇದೀಗ ಕೊಟ್ಟ ಮಾತಿನಂತೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವನ್ನು ಮಾಡಿದೆ. ಈ ಮೂಲಕ ಮಂದಿರ್ ವಹಿ ಬನೇಂಗೆ ಅಂತ ಶಪಥ ತೊಟ್ಟಿದ್ದ ಮೋದಿ ಇದೇ ಸಾಧನೆಯೊಂದಿಗೆ ಹಾಗೂ ನಾನೂರು ಸೀಟುಗಳ ಟಾರ್ಗೆಟ್ನೊಂದಿಗೆ ಮತದಾರರ ಮುಂದೆ ಬರ್ತಾ ಇದ್ದಾರೆ.